ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್. ಸ್ನೇಹಿತರೆ, ನಿಮಗೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಯಾವುದೇ ಸದ್ದಿಲ್ಲದೆ, ಯಾವುದೇ ಗದ್ದಲವಿಲ್ಲದೆ, ಯಾವುದೇ ಪ್ರಚಾರವಿಲ್ಲದೆ ಕೆಲವು ಸಂಘಟನೆಗಳು ಸಮಾಜ ಸೇವೆ, ಸಂಕಟ ಕಾಲದಲ್ಲಿ, ಗಂಡಾಂತರ ಕಾಲದಲ್ಲಿ ಅರಸಿ ಬಂದವನಿಗೆ ಮನೆ ಮನೆಗೆ ಅನ್ನ ನೀಡುವಂಥ ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇದ್ದಾರೆ. ಅದು ಯಾವುದು ಅನ್ನೋದು ಕೆಲವು ಸಂಘಟನೆಗಳು ನಮ್ಮದು ಪ್ರಚಾರ ಬೇಡ, ನಮ್ಮದು ಫೋಟೋ ಬೇಡ, ಏನೂ ಬೇಡ ಅಂತಾರೆ. ಇಂಥವು ಸದ್ದ ಗದ್ದಲವಿಲ್ಲದೆ ಕೆಲವು ಸಂಘಟನೆಗಳು ಪ್ರಚಾರ ಮಾಡ್ತಾ ಇದ್ದಾವೆ karnataka ದಲ್ಲಿ. ಅಂದರೆ ಅಂಥ ಒಂದು ಸಂಘಟನೆ ನಮ್ಮ ಕಣ್ಣಿಗೆ ಬಿದ್ದಿದ್ದು ಯಾವುದು ಹೇಳಿ ನೋಡೋಣ. All India Muslim Development Forum ಅಂತ, All India Muslim Development Forum ಅಂತ ಒಂದು karnataka ರಾಜ್ಯದಲ್ಲಿಯೇ ದಾವಣಗೆರೆಯಲ್ಲಿ ಒಂದು ಅದರದ ಕೇಂದ್ರ ಸ್ಥಾನ ಮಾಡ್ಕೊಂಡಿದ್ದಾರೆ. ಇದು ಭಾರತದಾದ್ಯಂತ 14 ರಾಜ್ಯದಲ್ಲಿ ಇದನ್ನು ವ್ಯಾಪ್ತಿ ಮಾಡಿಸಿದ್ದಾರೆ. ವಿದೇಶದಲ್ಲಿಯೂ ಇದರ ಸದಸ್ಯರಿದ್ದಾರೆ. ಲಕ್ಷಾಂತರ ಜನರು ಇದಕ್ಕೆ ಸದಸ್ಯತ್ವ ಹೊಂದಿ ಇವರು ಎಲ್ಲರೂ ಒಂದು ಚಾರಿಟಿ ಮಾಡ್ತಾ ಮಾಡ್ತಾ ಒಂದೊಂದು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಒಂದು ಜನರಿಗೆ ಒಂದು ಮೆಚ್ಚುಗೆ ಇವರು ಪ್ರತಿಬಿಂಬಿಸ್ತಾ ಇದ್ದಾರೆ. ಇದನ್ನು ಅನೇಕ ಯಾವ್ಯಾವ ಕಾರ್ಯಕ್ರಮ ಹಾಕೊಂಡಿದ್ದಾರೆ, ಯಾವ್ಯಾವ ಕಣ್ಣಿನ ತಪಾಸಣೆಗಳು, ಆರೋಗ್ಯ ಚಿಕಿತ್ಸೆಗಳು, ಮಕ್ಕಳಿಗೆ ಸ್ಕೂಲ್ ಫೀಸು, ಯಾವ ಮಗುಗೆ ಯಾವುದೇ ಜಾತಿ ಧರ್ಮವಿಲ್ಲದೆ ಆರ್ಥಿಕ ಸ್ಥಿತಿಯಿಂದ ತೊಂದರೆಗೊಳಗಾದವರಿಗೆ ನೇರವಾಗಿ All India Muslim Federation Forum ಬರುತ್ತೆ. ಅಲ್ಲಿ ಆ ಫೆಡರೇಷನ್ದವರು ತಕ್ಷಣ ಬಂದು ಚಾರಿಟಿ ಮುಖಾಂತರ ಅವರಿಗೆ ಬಿಲ್ಲನ್ನು ಕೊಟ್ಟು ಡಿಸ್ಚಾರ್ಜ್ ಮಾಡ್ತಾರೆ. ಶಾಲಾ ಕಾಲೇಜ್ ಫೀಸ್ಗಳನ್ನ ತುಂಬ್ತಾರೆ, ವಿಧವೆಯರಿಗೆ ಹೊಲಿಗೆ ಯಂತ್ರಗಳನ್ನ ಕೊಡ್ತಾರೆ, ಅನೇಕ ಆಹಾರ ಧಾನ್ಯಗಳನ್ನ ಕಿಟ್ಗಳನ್ನ ಕೊಟ್ಟು ಸಹಿತ ಅನೇಕರಿಗೆ ಒಂದು ಮಾರ್ಗ ದೀಪವಾಗಿದ್ದಾರೆ, ಮಾರ್ಗದರ್ಶಕರಾಗಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ವೀಕ್ಷಕರೇ. ಇಂಥದ್ರಲ್ಲಿ ಅದರ ಅಧ್ಯಕ್ಷರಾದಂಥ AIMDF ವತಿಯಿಂದ ಕರೋನಾ ಸೈನಿಕರಿಗೆ ಸನ್ಮಾನ ಮಾಡಿದ್ದಾರೆ. ಮುಸ್ಲಿಂ ಡೆವಲಪ್ಮೆಂಟ್ ಫೋರಂ ವತಿಯಿಂದ ಚಿಕ್ಕಮಗಳೂರಿನಲ್ಲಿ ರಿಯಲ್ ಕರೋನಾ ವಾರಿಯರ್ ಪೌರ ಕಾರ್ಮಿಕರಿಗೆ ಮಧ್ಯಾಹ್ನ ಊಟ ಮಾಡಿಸಿದ್ದಾರೆ, ಅನೇಕ ಸತ್ಕಾರಗಳನ್ನ ಮಾಡಿದ್ದಾರೆ. ಇದರ karnataka ರಾಜ್ಯಾದ್ಯಂತ ಆಲ್ india ಮುಸ್ಲಿಂ ಡೆವಲಪ್ಮೆಂಟ್ ಫೆಡರೇಷನ್ದ ಅಧ್ಯಕ್ಷರಾದ ನಾಸೀರ್ ಅಹಮದ್, ಉಪಾಧ್ಯಕ್ಷರಾದ ಅಬೂಬಕರ್ ಸಜೀಫಾ, ಮೀಡಿಯಾ ಪ್ರಭಾರಿ ದಾನೀಶ್, ಕಾರ್ಯಕರ್ತರು ಇರ್ತಾರೆ. ಇದರಲ್ಲಿ ಸಂಸ್ಥಾಪಕ ಅಧ್ಯಕ್ಷ ಶಕೀಲ್ ಹಸನ್ ಇವರ ನೇತೃತ್ವದಲ್ಲಿ ಹುಟ್ಟಿ ಈ ಸಂಘಟನೆ ಬೃಹತ್ ಹೆಮ್ಮರವಾಗಿ ಬೆಳೆದು ದೇಶಾದ್ಯಂತ 14 ರಾಜ್ಯಗಳಲ್ಲಿ 8 ಲಕ್ಷ ಸದಸ್ಯರನ್ನು ಹೊಂದಿದೆ ಅಂತ ನೋಡಿ ವಿಚಿತ್ರ ವೀಕ್ಷಕರೇ. ಈ ಸಂಘಟನೆ ವತಿಯಿಂದ ಲಾಕ್ಡೌನ್ ಸಮಯದಲ್ಲಿ ಸುಮಾರು 1 ಲಕ್ಷಕ್ಕೂ ಮೇಲ್ಪಟ್ಟು ಬಡ ಹಾಗೂ ನಿರ್ಗತಿಕ ಕುಟುಂಬಗಳಿಗೆ ಆಹಾರ ಕಿಟ್ಗಳನ್ನು ವಿತರಿಸಿದ್ದಾರೆ. ಇದರ karnataka ರಾಜ್ಯದ ಆಲ್ india ಮುಸ್ಲಿಂ ಡೆವಲಪ್ಮೆಂಟ್ ಫೋರಮದ ಪ್ರಧಾನ ಕಾರ್ಯದರ್ಶಿಯಾದ shahnawaz mulla ಅವರು ಪ್ರತಿಯೊಂದು ಕಾರ್ಯಚಟುವಟಿಕೆಗಳಲ್ಲಿ ಆ ಅಧ್ಯಕ್ಷರ ಮಾರ್ಗದರ್ಶನದೊಂದಿಗೆ ಎಲ್ಲರ ಜೊತೆ ಕೈ ಜೋಡಿಸುತ್ತಾ ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. 14 ರಾಜ್ಯದಲ್ಲಿ ಇದು ವ್ಯಾಪಿಸಿದೆ ಅಂದರೆ ಇದರಲ್ಲಿ ಮತ್ತೊಂದು ಮಹತ್ವ ಏನಂದರೆ ಇವರು ಯಾವುದೇ ಜಾತಿ ಧರ್ಮ ನೋಡೋದಿಲ್ಲ. ಅದಕ್ಕೆ ನಮಗೆ ಭಾಳ ಇದು ಭಾವೈಕ್ಯತೆ ಸಂಕೇತ ಅಂತ ನಾವು ಇದನ್ನು ಭಾಳ ಚಾಯ್ಸ್ ಮಾಡಿದ್ದೀವಿ, ಪಸಂದ್ ಮಾಡಿದ್ದೀವಿ, ನಾವು ಆಯ್ಕೆ ಮಾಡಿದ್ದೀವಿ ಈ ಸಂಘಟನೆ. ಇದರಲ್ಲಿ ಜಾತಿ ಭೇದ ಬರ್ತಿತ್ತಂದರೆ ನಾವು ಆ ಸಂಘಟನೆಗೆ ನಾವು ಅಲ್ಲಿ ಹೋಗೋಲ್ಲ.
ಈ ವಿಚಿತ್ರವಾದ ಸಂಗತಿಯೊಂದಿಗೆ ಇವತ್ತು ನಾವು ಬಹಳ ಇಂಪಾರ್ಟೆಂಟ್ ಸುದ್ದಿ ಇದೆ. ಈ ಸುದ್ದಿ ಮುಖಾಂತರ ಜನರಿಗೆ ಬಿತ್ತರಿಸ್ತಾ ಇದ್ದೀವಿ. ಇಂಥ ಸಂಘಟನೆಗಳು ವೀಕ್ಷಕರೇ ಜನರಿಗೆ, ಬಡವರ ಕಷ್ಟ ಕಾರ್ಪಣ್ಯಗಳಿಗೆ ಹೋಗಿ ತಲುಪಬೇಕು. ಅಲ್ಲಿ ತಲುಪಿದರೆ ಮಾತ್ರ ಅವರಿಗೆ ಒಂದು ಸದುಪಯೋಗ ಆಗುತ್ತೆ. ಯಾವಾಗ ಕಷ್ಟ ಕಾಲದಲ್ಲಿ ಇಂಥ ಸಂಘಟನೆಗಳು ಬೆಳೀತಾವೆ, ಆವಾಗ ಹೆಮ್ಮರವಾಗಿ ಬೆಳೀಲಿಕ್ಕೆ ಕಾರಣ ಆಗುತ್ತೆ. ಇಂಥದ್ರಲ್ಲಿ ಇವರು ಜಿಲ್ಲಾ, ರಾಜ್ಯ, ಭಾರತದ ಅಧ್ಯಕ್ಷರಾದಂಥ ಈ ನಾಸೀರ್ ಅಹ್ಮದ್, ಸಂಸ್ಥಾಪಕ ಅಧ್ಯಕ್ಷರಾದಂಥ ಶಕೀಲ್ ಹಸನ್ ಇವರ ಕಾರ್ಯ ನಿಜಕ್ಕೂ ಮೆಚ್ಚುವಂಥದ್ದು. ಇವರು ಬಹಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮಗಳನ್ನ, ಸಾಮಾಜಿಕ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಒಂದು ಹೆಮ್ಮರವಾಗಿ ಬೆಳೆಸ್ತಾ ಇದ್ದಾರೆ. ಇದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಯಾವುದೇ ಜಾತಿ ಧರ್ಮವಿಲ್ಲದೆ ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲಿ, ಪ್ರತಿಯೊಂದು ಜಯಂತಿಗಳಲ್ಲಿಯೂ ಸಹಿತ, ಸರ್ವ ಧರ್ಮದ ಜಯಂತಿಗಳಲ್ಲಿಯೂ ಸಹಿತ ಇವರು ಭಾಗಿಯಾಗಿ ತಮ್ಮ ಬಾವುಟವನ್ನು ಹಾರಿಸ್ತಾರೆ. ಅಂದರೆ ನಿಜಕ್ಕೂ ಇದು ಭಾರತಾಂಬೆಯ, ಭಾರತದ ರಕ್ಷಣೆ, ಭಾರತದ ಸಂಸ್ಕೃತಿ ಬಗ್ಗೆ ಈ All India Muslim Development Forum ಕಾರ್ಯ ಸಾಧನೆ ಮಾಡುತ್ತಾ ಇರೋದು ನಿಜಕ್ಕೂ ಪ್ರಶಂಸನೀಯ. ಇದಕ್ಕೆ ಭಾರತದ ದೇಶದ ಪ್ರಧಾನ ಕಾರ್ಯದರ್ಶಿಯಾದಂಥ shahnawaz mulla ಅವರು ತಮ್ಮ ಪ್ರಕಟಣೆ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಇನ್ನು ವಿವರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಅದರ ಚಿತ್ರಗಳನ್ನ ಕೊಟ್ಟಿದ್ದಾರೆ, ಯಾವ ರೀತಿ ಆಹಾರ ಧಾನ್ಯಗಳನ್ನ ಇವರು ಪೂರೈಕೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಬಟ್ಟೆ ಬರೆಗಳನ್ನ ಕೊಡ್ತಾ ಇದ್ದಾರೆ, ಯಾವ ರೀತಿ ಅನೇಕ ವಸ್ತುಗಳನ್ನ ಇವರು ದಯಪಾಲಿಸ್ತಾ ಇದ್ದಾರೆ, ಯಾರ್ಯಾರಿಗೆ ಕಷ್ಟ ಕಾಲದಲ್ಲಿ ಕಾರ್ಪಣ್ಯದಲ್ಲಿ ಇವರು ಭಾಗಿಯಾಗಿದ್ದಾರೆ ಈ ಸಂಘಟನೆ, ಅದರ ವಿವರವಾದ ವರದಿ shahnawaz mulla ನಮಗೆ ತಿಳಿಸಿದ್ದಾರೆ. ಅದನ್ನು ನೀವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಮಹತ್ವವಾದ ಸಂಘಟನೆ. ಈ ಸಂಘಟನೆಗೆ ಎಲ್ಲರೂ ಬೆಂಬಲಿಸಿ ಇಂಥ ಸಂಘಟನೆಗಳು ಇನ್ನೂ ಇಂಥ ಸಂಘಟನೆಗಳು ಹುಟ್ಕೊಂಡ್ರೆ ಬಡತನದ ದಾರಿದ್ರ್ಯತನ, ಸಂಕಟದ ವೈಫಲ್ಯತೆ ಎಲ್ಲೂ ಬರೋದಿಲ್ಲ ವೀಕ್ಷಕರೇ. ಈ ಸಂಘಟನೆಗೆ ಎಲ್ಲರೂ ಬೆಂಬಲಿಸಿ, ಈ ಬೆಂಬಲದಿಂದ ಇದೊಂದು ಇನ್ನೂ ಬೆಳೆಯಲಿ ಅನ್ನೋದೇ ನಮ್ಮ No. 1 channel ಒಂದು ಆಶಯ ವ್ಯಕ್ತಪಡಿಸುತ್ತೆ. ಯಾಕಂದರೆ ಎಷ್ಟೋ ಬಡ ಮಕ್ಕಳು ದಲಿತರಿದ್ದಾರೆ, ಹಿಂದುಳಿದವ್ರಿಗಿದ್ದಾರೆ, 85% ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಇದ್ದಾರೆ. ಯಾವ ಜಾತಿ ಧರ್ಮವಿಲ್ಲದೆ ಪ್ರತಿಯೊಂದು ಕುಟುಂಬದವರಿಗೆ ಹೋಗಿ ನಿಮ್ಮ ಮಕ್ಕಳ ಶಾಲಾ ಫೀಸ್ ಕಟ್ಟಲಿಕ್ಕಾಗಲಿ ಅಂದ್ರೆ ನಾವು ಕಟ್ತೀವಿ ಅನ್ನೋ ಈ ಸಂಘಟನೆಗೆ ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಆಹಾರ ಇಲ್ಲದವನಿಗೆ, ಹಸಿದವನಿಗೆ ಅನ್ನ ನೀಡುವಂಥ ಇಂಥ ಸಂಘಟನೆಗೆ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಔಷಧ ಉಪಚಾರದಿಂದ ಬಳಲಿ ಔಷಧದ ಒಂದು ವ್ಯವಸ್ಥೆಯ ಮುಖಾಂತರ ಅವರು ತೊಂದರೆಯಲ್ಲಿ ಒಳಗಾದಾಗ ಅಂಥವರಿಗೆ ಒಂದು ದೇವರ ರೂಪದಲ್ಲಿ ಬಂದಂಥ ಈ ಸಂಘಟನೆ ಆ ಖರ್ಚನ್ನು ಭರಿಸ್ತಾರೆ, ಅವರಿಗೆ ಒಂದು ವ್ಯವಸ್ಥೆ ಕಲ್ಪಿಸಿಕೊಡ್ತಾರೆ. ಈ ಸಂಘಟನೆ ನಿಜಕ್ಕೂ ಒಂದು ಒಳ್ಳೆಯ ಕಾರ್ಯ ಮಾಡ್ತಾ ಇದೆ. ಇನ್ನೂ ಹೆಚ್ಚಿನ ಕಾರ್ಯ ಮಾಡಲಿ ಅನ್ನೋದೇ ನಮ್ಮದು ಒಂದು ಆಶಯ ವೀಕ್ಷಕರೇ. ಎಲ್ಲರೂ ಇದಕ್ಕೆ ಬೆಂಬಲಿಸಿ ಶೇರ್ ಮಾಡಿ, ಇದನ್ನು ಎಲ್ಲರಿಗೂ ಮನೆ ಮುಟ್ಟುವಂಥ ಒಂದು ನಿರ್ಮಾಣ ಮಾಡಿ ಎಲ್ಲರೂ ನೋಡಬೇಕು. ಮತ್ತು ಯಾರ್ಯಾರು ತೊಂದರೆ ಇದ್ದಾರೆ ಅಲ್ಲಿ ಹೋಗಿ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಬಹುದು.
ಇದು ಆಲ್ india ಮುಸ್ಲಿಂ ಫೆಡರೇಷನ್ದ ಪ್ರಧಾನ ಕಾರ್ಯದರ್ಶಿ shahnawaz mulla ಇಲ್ಲೇ ಬೆಳಗಾಂದಲ್ಲಿರ್ತಾರೆ. ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಿಮಗೆ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುತ್ತಾರೆ ಅನ್ನೋದನ್ನು ಈ ನಮ್ಮ ನಂಬರ್ ಚಾನಲ್ ಮುಖಾಂತರ ಈ ಸುದ್ದಿ ಬಿತ್ತರಿಸ್ತಾ ಇದ್ದೀವಿ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಮತ್ತೆ ಬರುತ್ತೇನೆ. ಈ ನನ್ನ ನಂಬರ್ 1 ಚಾನಲ್ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ತಪ್ಪಬೇಡಿ. ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲರಿಗೂ ವಿಸ್ತಾರವಾಗಿ ಬೆಳೆಯುತ್ತೆ ವೀಕ್ಷಕರೇ. ಇದು ಹೆಮ್ಮರವಾಗಿ ಬೆಳೆಯಬೇಕು, ಬೆಳೆಸೋ ಕರ್ತವ್ಯ ನಿಮ್ಮದು, ಬಿತ್ತರಿಸೋ ಕರ್ತವ್ಯ ನಮ್ಮದು ವೀಕ್ಷಕರೇ. ನಮಸ್ಕಾರ.